ದೇವರಿಗೆ ಸ್ತೋತ್ರವಾಗಲಿ. ಬೆಳಗಿನ ಜಾವದಲ್ಲಿ ದೇವರು ಕೊಟ್ಟಿರುವ ವಾಕ್ಯ ಭಾಗ ಆದಿಕಾಂಡ ನಲವತ್ತು ಹದಿಮೂರು. ಈ ಹೊತ್ತಿಗೆ ಮೂರು ದಿನಗಳೊಳಗೆ ಫರೋಹನು ನಿನ್ನನ್ನು ಮೇಲಕ್ಕೆ ಎತ್ತಿ ನಿನ್ನ ಉದ್ಯೋಗಕ್ಕೆ ತಿರುಗಿ ನೇಮಿಸುವನು. ನೀನು ಮುಂಚೆ ಫರೋಹನ ಪಾನದಾಯಕನಾಗಿದ್ದು ಅವನ ಕೈಗೆ ಪಾನಪಾತ್ರೆಯನ್ನು ಒಪ್ಪಿಸುತ್ತಿದ್ದಂತೆಯೇ ಮುಂದೆಯೂ ಒಪ್ಪಿಸುವಿ. ಆದರೆ ನೀನು ಸುಖದಿಂದಿರುವಾಗ ನನ್ನನ್ನು ಜ್ಞಾಪಕ ಮಾಡಿಕೊಂಡು ನನಗೆ ಉಪಕಾರ ಮಾಡಿ ಫರೋಹನಿಗೆ ನನ್ನ ಸಂಗತಿಯನ್ನು ತಿಳಿಸಿ ನನ್ನನ್ನು ಈ ಸೆರೆಯಿಂದ ಬಿಡಿಸಬೇಕು. ನಾನು ಇಬ್ರಿಯ ದೇಶಸ್ಥನು, ಕೆಲವರು ನನ್ನನ್ನು ಕದ್ದು ಈ ದೇಶಕ್ಕೆ ತಂದರು. ಇಲ್ಲಿಯೂ ನಾನೇನು ತಪ್ಪಿಲ್ಲದವನಾಗಿ ಸೆರೆಯಲ್ಲಿ ಬಿದ್ದಿದ್ದೇನೆ ಅಂದನು. ನೋಡ್ರಿ, ತಪ್ಪಿಲ್ಲದೆ ಯೋಸೇಫನ ಸೆರೆಯಲ್ಲಿರ್ತಾರೆ. ಆಗ ಒಂದೇ ಸಲ ಇಬ್ಬರಿಗೆ ಕನಸು ಬೀಳುತ್ತದೆ. ಅರಸನ ಕೈ ಕೆಳಗೆ ಉದ್ಯೋಗಸ್ಥರಾಗಿದ್ದ ಮೈಗಾಲಿನವನಿಗೆ ಒಬ್ಬನಿಗೆ ಮತ್ತು ಪಾನದಾಯಕನಿಗೊಬ್ಬನಿಗೆ. ಅವರಿಗೆ ಕನಸು ಬಿದ್ದಿರೋದನ್ನು ಆ ಚಿಂತೆಯಲ್ಲಿದ್ದಾಗ ಇವರು ಅದನ್ನು ಬಿಡಿಸಿ ಹೇಳ್ತಾರೆ ಯೋಸೇಫನು. ಅದರಲ್ಲಿ ಒಬ್ಬನ ವಿಷಯನ ನಾವು ನೋಡೋಣ. ಪಾನದಾಯಕನಿಗೆ ಒಂದು ಕನಸು ಬೀಳುತ್ತದೆ. ಆವಾಗ ಆ ಕನಸಿನ ಅರ್ಥವನ್ನು ಇವರು ಹೇಳ್ತಾರೆ. ಮೂರು ದಿನದಲ್ಲಿ ನಿನ್ನನ್ನು ಇಲ್ಲಿಂದ ಬಿಡುಗಡೆ ಮಾಡ್ತಾರೆ. ಬಿಡುಗಡೆ ಆದಮೇಲೆ ನೀನು ರಾಜನ ಹತ್ರ ಹೋಗಿ ಅದೇ ಜಾಗದಲ್ಲಿ ನೀನು ಪಾನದಾಯಕನಾಗಿ ಮತ್ತೆ ಯಾವ ರೀತಿ ಮುಂಚೆ ಇದ್ದೋ ಅದೇ ರೀತಿ ನೀನು ಆ ಕೆಲಸವನ್ನು ಮಾಡೋದಕ್ಕೆ ಹೋದಾಗ ನನ್ನನ್ನು ನೆನೆಸಿಕೋ. ನಾನು ಇಬ್ರಿಯಸ್ಥನು, ನಾನೇನು ತಪ್ಪು ಮಾಡಿಲ್ಲ, ನನ್ನನ್ನು ಆ ಸೆರೆಯಲ್ಲಿ ತಪ್ಪು ಮಾಡದೆ ಬಂದಿದ್ದೇನೆ, ನನಗೆ ಹೇಳಿ ನನ್ನ ಬಿಡಿಸು ಅಂತ ಹೇಳಿದೆ. ಆ್ಯಕ್ಚುಲಾಗಿ ಯೋಸೇಫನು ಅವರ ಕನಸಿನ ಅರ್ಥ ಹೇಳಿ ನೀನು ಆ ಸ್ಥಾನಕ್ಕೆ ಹೋದಾಗ ನನ್ನನ್ನು ಬಿಡಿಸು ಅಂಥೇಳಿ ಆ ಪಾನದಾಯಕನ ಮೇಲೆ ಆಧಾರ ಪಡ್ತಾರೆ. ಆದರೆ ಈ ಪಾನದಾಯಕನು ಈ ಕನಸಿನ ಅರ್ಥ ಹೇಳಿ ಅದರಿಂದ ಬಿಡಿಸೋದ್ರಿಂದ ಇವನು ಸಮಯ ಸಿಕ್ಕಾಗ ಹೇಳಿ ಅವನ್ನ ಕರೆಸಿ ಅವನು ಬಿಡುಗಡೆ ಮಾಡಿರಬೇಕು. ಬಟ್ ಆ ಕೆಲಸವನ್ನು ಅವನು ಮಾಡಿಲ್ಲ, ಮರ್ತುಬಿಟ್ಟ. ಬೈಬಲಲ್ಲಿ ಸ್ಪಷ್ಟವಾಗಿದೆ, ಅವನು ಮರ್ತುಬಿಟ್ಟ ಅಂತ. ಇವ್ನು ನೋಡಿದ್ರೆ ಜೈಲಲ್ಲೇ ಇದ್ದಾರೆ. ಯಾರು? ಯೋಸೇಫನು. ಈ ಲೋಕದಲ್ಲಿ ಜನಗಳು ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಬರ್ತಾರೆ. ನಾವು ಮನುಷ್ಯರನ್ನು ನಂಬೋದಕ್ಕಿಂತ ಅವ್ರ ಜೊತೆ ನಾವು ದೇವರಲ್ಲಿ ಐಕ್ಯತೆ ಆಗಿರಬೇಕು. ಪ್ರಾರ್ಥನೆಯಲ್ಲಿ, ವಾಕ್ಯದಲ್ಲಿ, ವಾಕ್ಯ ಹೇಳ್ದಂಗೆ ನಡೆಯೋದ್ರಲ್ಲಿ, ಮನುಷ್ಯರ ಜೊತೆ ಆತ್ಮಿಕದಲ್ಲಿರೋರ ಜೊತೆ ಬೆಳೆದು ನಾವು ಆತ್ಮಿಕದಲ್ಲಿ ಬೆಳೆಯೋ ಮಾತುಗಳನ್ನು, ಮರ್ಮಗಳನ್ನು ತಿಳ್ಕೊಂಡು ಈ ರೀತಿ ಬೆಳೀತಾ ಇರಬೇಕು.
ಆದರೆ ಅವರಿಗೋಸ್ಕರ ಪ್ರೇಯರ್ ಮಾಡಬೇಕು, ಫ್ರೆಂಡ್ಸಿಗೆ ಆಲೋಚನೆ ಕೊಡಬೇಕು. ಏನೇ ಸಮಸ್ಯೆ ಬಂದರೂ ವಿಶ್ವಾಸದಿಂದ ಇರ್ರಿ, ದೇವ್ರು ಸಹಾಯ ಮಾಡ್ತಾರಂತ ವಿಶ್ವಾಸ ಮಾತುಗಳನ್ನು ಆಡಬೇಕು. ಪರಿಶುದ್ಧ ಮಾರ್ಗದಲ್ಲಿ ನಡೆಸೋಕ್ಕೆ ನೀತಿವಂತರಾಗಿದ್ದು ಸೈತಾನ ಕ್ರಿಯೆಗಳು ನಿರ್ಮೂಲ ಮಾಡೋದಕ್ಕೆ ಅವ್ರ ಜೊತೆಯಲ್ಲಿ ಪ್ರಾರ್ಥನೆಗಳಲ್ಲಿ ಐಕ್ಯತೆಯಲ್ಲಿ ಇರಬೇಕು. ಆದರೆ ಒಬ್ಬರು ಒಬ್ಬರ ಮೇಲೆ ಆಧಾರ ಪಡಬಾರ್ದು. ಆ ಹೃದಯದಲ್ಲಿ ಮಾತಾಡಿ ದೇವ್ರು ಸಹಾಯ ಮಾಡಿದ್ರೆ ಓಕೆ, ಬಟ್ ಏನೇ ಕಷ್ಟ ಬಂದ್ರೂ ನಾವು ಮನುಷ್ಯರನ್ನ ಆಧಾರ ಪಡಬಾರ್ದು. ಯಾಕೆ ಅಂತ ಹೇಳಿದ್ರೆ, ಯೋಸೇಫನು ಒಂದು ವೇಳೆ ಪಾನದಾಯಕನಿಗೆ ಸಹಾಯ ಮಾಡಿ ಆ ಕನಸಿನ ಅರ್ಥವನ್ನು ಹೇಳಿ ಅವನು ಬಿಡುಗಡೆ ಮಾಡಿದರೆ, ದೇವರ ಮೇಲಿರುವ ಪ್ರೀತಿ, ವಿಶ್ವಾಸ, ನಂಬಿಕೆ ಬಿಟ್ಟು ಇವನು ಪಾನದಾಯಕನ ಮೇಲೆ ವಿಶ್ವಾಸ ನಂಬಿಕೆ ಹೋಗುತ್ತೆ. ಅವರೇನು ಮಾಡ್ತಾರೆ, ಅವು ಇವರಿಂದನೇ ನನಗೆ ಬಿಡುಗಡೆ ಆಯ್ತಂತ ಮನಸ್ಸು ಅವ್ರ ಮೇಲೆ ಹೋಗುತ್ತೆ. ಅದಕ್ಕೆ ದೇವರು ಬಿಟ್ಕೊಡೋದಿಲ್ಲ. ಆ ರೀತಿ ಮನಸ್ಸು ಅವ್ರ ಮೇಲೆ ಹೋಗೋದ್ರಿಂದ, ದೇವ್ರ ಮೇಲೆ ಇಡುವ ನಂಬಿಕೆ ಮನುಷ್ಯನ ಮೇಲೆ ಇಡೋದ್ರಿಂದ ದೇವರು ಬಿಡೋದಿಲ್ಲ. ಒಬ್ಬರಿಗೆ ತಂದೆ ತಾಯಿಗಳ ಆಸ್ತಿ ನನಗೇನು ಇಟ್ಟಿಲ್ಲ ಅಂತ ಹೇಳ್ತಾರೆ, ಯಾಕೆ ಇಡಬೇಕು ಅಂತ ಒಂದು ಸೇವಕರು ಮಾತಾಡಿದ್ರು. ಯಾಕಂದರೆ ಅವರಿಗೆ ಆದಷ್ಟು ಊಟ ಕೊಟ್ಟು ಎಜುಕೇಷನ್ ಕೊಟ್ಟು ಬಿಟ್ಟರು. ಆ ಸಮಯಕ್ಕೆ ಅದೇ ಅವರಿಗೆ ಸ್ತೋಮತೆ ಇದ್ದಂಗೆ ಬೆಳೆಸಿದ್ರು, ಕೈ ಬಿಟ್ಟು ಹೋಗಲಿಲ್ಲಲ್ಲ. ಅವ್ರ ಕೈಯಲ್ಲಾಗಿದ್ದನ್ನು ಅವರು ಮಾಡಿದ್ರು. ಒಂದು ತಂದೆ ಬಂದ್ಬಿಟ್ಟು ಮಗನಿಗೆ ಸಾಲ ಇಟ್ಬಿಟ್ಟು ಹೋದ್ರಂತೆ. ಅದನ್ನು ಸಾಲನ ಮಗ ತೀರಿಸಿ ಮತ್ತೆ ಅವರಿಗೆ ಮ ತಂಗಿಗೆಲ್ಲ ಮದುವೆ ಮಾಡಿದ್ರಂತೆ. ಇಬ್ಬರು ತಂಗಿಯಂದಿರಿಗೆ ಏನೇನು ಇಟ್ಟಿಲ್ಲ ಅಂತೆ, ಸಾಲ ಇಟ್ಬಿಟ್ಟು ಹೋದ್ರಂತೆ. ಆದರೆ ಅವರು ದೇವ್ರು ನಂಬ್ಕೊಂಡಿರೋದ್ರಂತೆ. ಅದರಿಂದ ತಂದೆ ತಾಯಿ ಆಗಲಿ ಮನುಷ್ಯರಾಗಲಿ ನಮಗೇನು ಇಡ್ತಾರೆ ಏನು ಇಡಲ್ಲ ಅಂತಲ್ಲ. ಇದರ ಅರ್ಥ ಏನಂದರೆ, ನಾವು ಅವರು ತಂದೆ ಸಾಲ ಇಟ್ಟರು ಅವ್ರು ದೇವ್ರ ಮೇಲೆ ವಿಶ್ವಾಸದಿಂದ ಅದನ್ನೆಲ್ಲ ತೀರಿಸಿದ್ರು. ಇವಾಗ ಅದನ್ನು ಅವರು ಚೆನ್ನಾಗಿ ದೇವರು ಆಶೀರ್ವದಿಸಿ ಬೆಳೆಸಿದ್ರು. ಮನುಷ್ಯರು ಏನಾದರೂ ಆಸ್ತಿ ಪಾಸ್ತಿ ತಂದೆ ತಾಯಿ ಇಟ್ಬಿಟ್ರೆ ಅದನ್ನು ನಾವು ಅನುಭವಿಸಿದ್ರೆ ತಂದೆ ತಾಯಿ ಮೇಲೆ ಸ್ವಲ್ಪ ವಿಶ್ವಾಸ ನಂಬಿಕೆ ಹೆಚ್ಚಾಗುತ್ತೆ. ಅದನ್ನು ಹೇಳೋಕ್ಕೆ ಬರ್ತಾ ಇದ್ದೀನಿ. ಇದು ಈ ಪಾಠದಿಂದ ಏನು ಕಲಿಬೇಕಂದ್ರೆ, ಓ ಇದು ನನ್ನ ತಂದೆ ಇಟ್ಟು ಹೋಗಿದ್ದು, ಅವರಿಟ್ಟು ಅವ್ರ ಮೇಲೆ ಸ್ವಲ್ಪ ಪ್ರೀತಿ ಗೌರವ ಹೆಚ್ಚಾಗುತ್ತೆ. ದೇವ್ರನ್ನ ನಂಬ್ಕೊಂಡಿರೋರಿಗೆ ಭಾಳ ಜನ ನಾನು ನೋಡಿದ್ದೀನಿ, ಹೇಳಿರೋದನ್ನು ನೋಡಿದ್ದೀನಿ. ತಂದೆ ತಾಯಿಗೆ ಹಿಡ್ದಂಗೆ ಮಾಡ್ತಾರೆ, ದೇವರೇ ಮಾಡ್ತಾರೆ. ಯಾಕಂದರೆ ಇಟ್ಟರೆ ಅವ್ರ ಮೇಲೆ ಪ್ರೀತಿ ವಿಶ್ವಾಸ, ಅವ್ರ ಮೇಲೆ ಕಾನ್ಸಂಟ್ರೇಷನ್, ಅವ್ರ ಮೇಲೆ ನಂಬಿಕೆ ಆಧಾರ ಪಡ್ತಾರೆ. ಯೋಸೇಫನಾಗೆ ಅವ್ರ ಮೇಲೆ ಆಧಾರ ಪಡೋದ್ರೆ ನನ್ನ ಮೇಲೆ ಆಧಾರ ಪಡೋದಿಲ್ಲ ಅಂತ ಹೇಳ್ಬಿಟ್ಟು ದೇವರೇ ಅವರಿಗೆ ಕೊಡ್ದಂಗೆ ಮಾಡಿ, ದೇವರು ಎಲ್ಲವಾಗಿ ತಂದೆ ತಾಯಿ ಸ್ನೇಹಿತನಾಗಿ ಸಂಪೂರ್ಣವಾಗಿ ಅವ್ರನ್ನ ಹತೋಟಿಗೆ ತೆಗೆದುಕೊಂಡು ಮಾಡ್ತಾರೆ. ಆವಾಗ ಲೋಕದಲ್ಲಿ ಇರುವುದಕ್ಕಿಂತ ಅವರ ದೇವರ ಮೇಲೆ ಅಧಿಕವಾದ ಪ್ರೀತಿ ವಿಶ್ವಾಸ ಬಂದು ಇನ್ನೂ ನಂಬಿಕೆಯಿಂದ ಅವ್ರ ಮೇಲೆ ಆಧಾರಪಟ್ಟು ಜೀವಿಸಿ ಸಾಕ್ಷಿಯಾಗಿ ಅವ್ರನ್ನ ಸ್ತುತಿಸುವಂಥದ್ದು, ಅವ್ರನ್ನ ಘನಪಡಿಸುವಂಥದ್ದು. ನನ್ನ ಮಹಿಮೆಯನ್ನು ಯಾರಿಗೂ ಕೊಡೋದಿಲ್ಲ ಅಂತ ಹೇಳ್ತಾರೆ ದೇವರು. ಅವ್ರನ್ನ ಆರಾಧನೆ ಮಾಡುವಂತೆ, ಸ್ತುತಿಸುವಂತೆ, ಅವ್ರನ್ನ ಹೆಚ್ಚಿಸುವಂತೆ. ಎಲ್ಲರೂ ತಂದೆ ತಾಯಿಗಳು ಕೈ ಬಿಟ್ಟರು, ನೆಂಟರುಗಳು ಕೈ ಬಿಟ್ಟರು, ಎಲ್ಲ ಬಿಟ್ರೇನು ದೇವ್ರ ಕೈ ಬಿಟ್ಟಿಲ್ಲ ಅಂತ ಅವ್ರ ಮೇಲೆ ಪ್ರೀತಿ ವಿಶ್ವಾಸ ಹೆಚ್ಚಾಗುತ್ತೆ. ಅದಕ್ಕಿಂತ ಅವ್ರನ್ನ ದ್ವೇಷಿಸೋದಲ್ಲ, ರಕ್ತ ಸಂಬಂಧಿಗಳನ್ನ ಅವ್ರನ್ನೆಲ್ಲ ದ್ವೇಷದಲ್ಲ, ಅವ್ರ ಮೇಲೆ ಪ್ರೀತಿ ಇರಬೇಕು, ಆಧಾರ ಪಡೋದು, ನಂಬಿಕೆ ಇಡೋದು ದೇವ್ರ ಮೇಲೆ ಇರಬೇಕು. ಅವರಿಗೆ ಸ್ನೇಹಿತರುಗಳಾಗಲಿ ರಕ್ತ ಬಂಧುಗಳಾಗಲಿ ಅವ್ರ ಜೊತೆ ಐಕ್ಯತೆ ಇಟ್ಕೋಬೇಕು, ಪ್ರಾರ್ಥನೆಯಲ್ಲಿ ಬೆಳಿಬೇಕು, ಅವ್ರ ಜೊತೆಗೆ ಸಮಾಧಾನವಾಗಿರಬೇಕು, ಪರಿಶುದ್ಧಕ್ಕೆ ಸಂಬಂಧಪಟ್ಟ ಕಾರ್ಯಗಳಿಗೆಲ್ಲ ಹೋಗಿ ಅಟೆಂಡ್ ಆಗಬೇಕು, ಅವ್ರ ಜೊತೆಯಲ್ಲಿ ಸೇರ್ಕೋಬೇಕು. ಆದರೆ ಆಧಾರ ಪಡಬಾರ್ದು. ಯೆರೆಮೀಯ ಹದಿನೇಳು ಐದರಲ್ಲಿ ಮನುಷ್ಯನನ್ನು ಆಧಾರ ಪಡುವನು ಶಪಿಸಲ್ಪಡುವನು, ತನ್ನ ಭುಜಬಲವೊಂದು ಮನುಷ್ಯರನ್ನು ತನ್ನ ಭುಜಬಲವೆಂದು ತಿಳಿದು ಅವ್ರ ಮೇಲೆ ಆಧಾರ ಪಡುವನು ಬಂದು ಶಪಿಸಲ್ಪಡುವನು ಡೈರೆಕ್ಟಾಗಿದೆ. ಈ ಯೋಸೇಫನು ಕೂಡ ಅದೇ ರೀತಿಯಾಗಿ ಪಾನಪಾಯದಾಯಕನ ಮೇಲೆ ಆಧಾರಪಟ್ಟನು. ಅವನೇನು ಸಹಾಯ ಮಾಡಿಲ್ಲ, ಏನೇನು ಸಹಾಯ ಮಾಡಿಲ್ಲ. ಕಡೆದಾಗಿ ರಾಜನಿಗೆ ಒಂದು ಕನಸು ಬೀಳುತ್ತದೆ. ಆ ಕನಸು ಯಾರು ಹೇಳೋಕ್ಕಾಗೋದಿಲ್ಲ. ಆಗ ಯೋಸೇಫನಲ್ಲಿ ಹೇಳಿ ದೇವರು ಅವನಿಗೆ ಕನಸು ಬೀ ರಾಜನಿಗೆ ಕನಸು ಬೀಳೋ ಥರ, ರಾಜನಿಗೆ ಕನಸು ಬೀಳದ ಹಾಗೆ ಅವನು ಇವ್ರನ್ನ ಕಷ್ಟದಲ್ಲಿದ್ದಾನೆ ಈ ಥರ ಹೇಳಿ ಬಿಡಿಸಿರ್ಬೇಕಾಗಿತ್ತು ಯೋಸೇಫನ್ನ, ಪಾನದಾಯಕನ. ಆದರೆ ದೇವರು ಅವನನ್ನ ಕನಸು ಬೀಳೋ ಥರ ಮಾಡಿ ಯಾರು ಹೇಳ್ದಂಗೆ ಯೋಸೇಫನ ಹೇಳಿ ಅದರಿಂದ ಬಿಡುಗಡೆ ಆಗಿ ಅವನನ್ನು ಸೆಕೆಂಡ್ ಪ್ಲೇಸಿಗೆ ತಂದಿಡ್ತಾರೆ. ಇದು ಮಾಡಿದ್ದು ದೇವರು. ಒಂದು ವೇಳೆ ಆ ಕನಸಿನ ಅರ್ಥವನ್ನು ದೇವರು ತೋರಿಸ್ಕೊಡದೇ ಇದ್ದರೆ, ಅದರ ರಾಜನಿಗೆ ಕನಸು ಬರದೇ ಇದ್ದರೆ, ದೇವರೇ ಅವನನ್ನು ಸೆಕೆಂಡ್ ಪ್ಲೇಸಿಗೆ ನಿಂದಿರಿಸಿದ್ರು. ಅವರು ಪಾರೋವನು ಪ್ರೆಸಿಡೆಂಟ್ ಆದರೆ ಪ್ರೈಮ್ ಮಿನಿಸ್ಟರ್ ಆಗಿ ಎಪ್ಪತ್ನಾಲ್ಕು ವರ್ಷ ಆಳ್ವಿಕೆ, ರಾಂಗ್ ಜರ್ನಿ ಪ್ರೈಮ್ ಮಿನಿಸ್ಟರ್ ಅಂತೆ. ಅಷ್ಟು ವರ್ಷಗಳ ಕಾಲ ಇವರು ಆಳ್ವಿಕೆ ಮಾಡಿದ್ರು ಯೋಸೇಫನು. ನನಗೂ ಕೂಡ ಒಂದು ಈ ರೀತಿ ಒಂದು ಉದಾಹರಣೆ ಹೇಳ್ಬೋದು. ಒಂದು ತಾಯಿ ತೊಂಬತ್ತಾರಲ್ಲೇ ತಿರ್ಕೊಂಡ್ರು. ನಾನು ತೊಂಬತ್ತೇಳರಲ್ಲಿ ಯೇಸುಸ್ವಾಮಿ ನಂಬ್ಕೊಂಡೆ, ಫೆಬ್ರವರಿ ನಂಬ್ಕೊಂಡೆ, ತೊಂಬತ್ತಾರು ಜನವರಿಯಲ್ಲಿ ನಮ್ಮ ತಾಯಿ ತಿರ್ಕೊಂಡ್ರು. ಆವಾಗ ಗೊತ್ತಾಗಲಿಲ್ಲ ಏನಕ್ಕೆ ನಡೀತೈತಂತ. ತಂದೆ ಇದ್ದಿ ತಂದೆ ತಾಯಿ ಇದ್ದಿದ್ರೆ ಅವ್ರನ್ನ ಆಧಾರ ಪಟ್ಕೊಂಡಿದ್ದಿದ್ವಿ. ಒಬ್ಬಂಟಿಗೆನ ಅದೇ ತಂದೆಗೆ ಒಂದು ಜಾಗದಲ್ಲಿ ಕೆಲಸ ಕಂಪ್ನಿನೇ ಕೊಟ್ಟು ಅಲ್ಲೇ ಊಟ ಕೊಟ್ಟು ಅಲ್ಲೇ ಇಟ್ಕೊಂಡ್ರು ಅವರು. ಕರ್ನಾಟಕದಲ್ಲಿ ಹೊಸದುರ್ಗ ಅಂತ ಒಂದು ಪ್ಲೇಸಲ್ಲಿ ಅವರು ಬ್ಲಾಸ್ಟರ್ ಆಗಿದ್ದರು, ಸರ್ಟಿಫಿಕೇಟ್ ಇರೋದ್ರಿಂದ. ನಾನು ಒಬ್ಬಟ್ಟಿಗೆನಾಗಿ ಆಂಧ್ರದಲ್ಲಿ ಹೋಗಿ ಸೇವೆ ಪ್ರಾರಂಭಿಸ್ಕೊಂಡು ಅಲ್ಲಿ ಇದ್ದುಬಿಟ್ಟೆ. ಸಡನ್ನಾಗಿ ಒನ್ ಟೈಮ್ ಬಂದು ನಿನಗೆ ಮದುವೆ ಮಾಡಬೇಕು ಅಂತ ಹೇಳಿದ್ರು. ನಾನು ಅವಾಗ ಹೊಸದಾಗಿ ಬಿಸ್ನೆಸ್ ಪ್ರಾರಂಭಿಸಿದ್ದೆ.
ಅದರಿಂದ ಸ್ವಲ್ಪ ದಿನ ಹೋಗಲಿ ಮಾಡ್ಕೊತೀನಿ ಅಂದೆ. ನಾನು ಸತ್ತೋದ್ರೆ ನಿನಗೆ ಯಾರು ಮಾಡ್ತಾರೆ ಅಂತ ಹೇಳಿದ್ರು. ಬಟ್ ಅವ್ರು ಕೇಳಿದ ಪ್ರಶ್ನೆಗೆ ಅವಾಗ ನಾನು ದೇವ್ರು ನಂಬ್ಕೊಂಡಿರೋದ್ರಿಂದ ದೇವ್ರು ಮಾಡ್ತಾರೆ ಬಿಡು ನೀನು ಸತ್ತೋದ್ರೆ ಅಂತ ಹೇಳಿದೆ. ಇದನ್ನ ಹೋಗಿ ನಮ್ಮ ಅಕ್ಕೋರಿಗೆ ಎಲ್ಲರಿಗೂ, ನಾಲ್ಕು ಅಕ್ಕಂದಿರಿಗೆಲ್ಲ ಹೇಳ್ಬಿಟ್ಟು, ಅವನ್ನ ಈ ಥರ ಹೇಳಿದ್ರೆ ನಾನು ಇಲ್ಲದೆ ಹೋದರೂ ದೇವ್ರು ಮಾಡ್ತಾರೆ ಅಂತೇಳಿ ಅವ್ರು ಹೇಳಿದ್ರು. ಅವರು ಕ್ರಿಶ್ಚಿಯನ್ನೇ, ಸಿ ಎಸ್ ಐ, ನಾವು ಸಿ ಸಿ. ಆದರೆ ದೇವ್ರನ್ನ ನಂಬ್ಕೊಂಡ್ವಿ, ಪರ್ಸನಲ್ ಎನ್ಕೌಂಟರ್, ರಕ್ಷಣೆ, ಪಾಪದಿಂದ ಬಿಡುಗಡೆ ಹೊಂದಿ, ಅಭಿಷೇಕ ಹೊಂದಿ, ಯೇಸುವೆ ನಿಜವಾದ ದೇವರಂತ ಪ್ರಾರ್ಥನೆ, ವಾಕ್ಯದಲ್ಲಿ ಬೆಳೆಯೋದಕ್ಕೆ, ವಿಶ್ವಾಸ, ನಂಬಿಕೆ, ವೈರಾಗ್ಯದಿಂದ ಸಾಕ್ಷ್ಯವುಳ್ಳ ಜೀವಿತ ಜೀವಿಸೋದಕ್ಕೆ ಒಪ್ಪಿಸಿಕೊಟ್ವಿ. ಅದಕ್ಕೆ ಮುಂಚೆ ಈ ರೀತಿ ನಂಬಿಕೆ, ವಿಶ್ವಾಸ ಇದೆಲ್ಲ ಇರ್ತಿರಲಿಲ್ಲ, ಸಮಾಧಾನ ಎಲ್ಲ ಇರ್ತಿರಲಿಲ್ಲ. ಚಂಚಲ ಮನಸ್ಸು, ವೇದನೆ, ಕೋಪ, ಆವೇಶ, ಈ ಥರ ಸತ್ರ ಎಲ್ಲೋಗ್ತೀವೋ ಒಂಥರ ಭಯ, ಈ ಥರ ಜೀವನ ಇತ್ತು. ಒಂದು ಸ್ಪಷ್ಟತೆ ಇರಲಿಲ್ಲ. ಸರಿ ಅಂತ ಸಿಕ್ತು. ಕಡೆದಾಗಿ ಏನೋ ಒಂದು ಮದುವೆ ಎಲ್ಲ ಫಿಕ್ಸ್ ಆಯಿತು. ಮಾತಾಡ್ತಿರ್ಬೇಕಾದ್ರೆ ನಮ್ಮ ತಂದೆ ಅವರೇನೋ ಹೆಣ್ಣಿನ ಕಡೆಯವರು ಏನೋ ಕೇಳಿದಾಗ, ಹಣ ಇದಕ್ಕೆ ನೀವು, ನಾವು ಇಲ್ಲಿಂದ ಬೆಂಗಳೂರಿಂದ ಬರ್ತೀವಿ ಆಂಧ್ರಕ್ಕೆ, ನೀವು ನಮಗೆ ಒಂದು ಸ್ಪೇರ್ ಕೊಡಬೇಕಂದ್ರೆ ನನ್ನ ಕೈಗೆ ಆಗಲ್ಲ ಆಗಲ್ಲ ಅಂದರು. ಸರಿ ನಾನು ಕೊಡ್ತೀನಿ ಬಿಡ್ರು ಅಂದೆ. ಯಾಕಂದ್ರೆ ನಾನು ದುಡಿತಾ ಇದ್ದೆ. ತೊಂಬತ್ತ ಏಳರಿಂದ ಎರಡು ಸಾವಿರದ ಏಳರಲ್ಲಿ ಮದುವೆ, ಹತ್ತು ವರ್ಷ ಸೇವೆನೂ ಮಾಡ್ಕೊಂಡು ದುಡಿತಾ ಇರೋದ್ರಿಂದ ಹೇಳಿದೆ. ಅವರು ಎದ್ದೋಗ್ಬಿಟ್ರು. ನಾನು ಕೊಡೋದಿಲ್ಲ ಅಂತ ಹೇಳ್ತೀನಿ, ಇವನು ಕೊಡ್ತೀನಿ ಅನ್ನತ್ತೆ ಅಂತಂತ. ಸರಿ ಇರಲಿ, ಅವ್ನು ಕೊಡ್ತಾನಲ್ಲ ಅಂತ ಅಡ್ಜಸ್ಟ್ ಮಾಡೋದು ಬಿಟ್ಟು ಎದ್ದೋಗ್ಬಿಟ್ರು. ಕಡೆದಾಗಿ ಅವರು ಬರಲೇ ಇಲ್ಲ. ಒಬ್ಬನೇ, ಇದು ಸತ್ಯ, ಒಬ್ಬನೇ ಸೇವೆ ಮಾಡ್ತಿರೋದ್ರಿಂದ ಪಾಸ್ಟರ್ ಬಂದು ಲೆಟ್ರ್ ಕೊಟ್ಟರು. ಆ ರೆವರೆಂಟಿಗೆ ತಗೊಂಡೋಗಿ ಬಿ ಟಿ ಕಾಂಪೌಂಡಲ್ಲಿ ಒಂದು ದೊಡ್ಡ ಚರ್ಚಿಗೆ ಲೆಟ್ರ್ ಕೊಟ್ಟೆ. ಅವ್ರು ಡೇಟ್ ಫಿಕ್ಸ್ ಮಾಡಿದ್ರು. ಅದಾದ ಮೇಲೆ ಕಲ್ಯಾಣ ಮಂಟಪ ಬುಕ್ ಮಾಡಿದ್ವಿ, ಅದಕ್ಕೆ ಹಾಡು ಹೇಳೋರನ್ನ ಬುಕ್ ಮಾಡಿದ್ವಿ, ಹೂವು ಡೆಕೋರೇಷನ್ಗಳಿಗೆ ಬುಕ್ ಮಾಡಿದ್ವಿ, ಅಡುಗೆಗೆ ರೆಡಿ ಮಾಡಿದ್ವಿ, ಕಾರ್ಡ್ ಹೊಡೆಯೋದು ರೆಡಿ ಮಾಡಿದ್ವಿ. ನಾನೇ ಮೂವತ್ತೆಂಟು ವಿಲೇಜಲ್ಲಿ ಸೇವೆ ಮಾಡ್ತಿರೋದು ಎಲ್ಲರಿಗೂ ಹಂಚಿದ್ದೆ. ನಮ್ಮ ಅಕ್ಕಂದಿರು ಸ್ವಲ್ಪ ರಿಲೇಷನಿಗೆಲ್ಲ, ದೊಡ್ಡ ಅಕ್ಕ ತಾಯಿ ಎಲ್ಲೋದ್ರಿಂದ ಅವರೆಲ್ಲರಿಗೂ ರಿಲೇಷನಿಗೆಲ್ಲ ಅವ್ರು ಕೊಟ್ಬಿಟ್ರು. ಬ್ರಹ್ಮಾಂಡವಾಗಿ ನಡೀತಾ ಇದೆ. ನಮ್ಮ ತಂದೆ ನಾನು ಮರ್ತುಬಿಟ್ಟೆ. ನನ್ನ ಪಾಡಿಗೆ ನಾನು ಫೋಟೋ ಸ್ಟುಡಿಯೋ ಇಟ್ಟಿದ್ದೆ, ಮತ್ತು ಸ್ಕೂಲ್ ಪ್ರಾರಂಭಿಸಿದ್ದೆ ಎರಡು ಸಾವಿರದ ನಾಲ್ಕರಲ್ಲಿ. ಓನು ಗ್ರೌಂಡಲ್ಲಿ ಸ್ಕೂಲ್ ನಡೀತಾ ಇದೆ, ಇಂಗ್ಲೀಷ್ ಮೀಡಿಯಮ್ ಸ್ಕೂಲು. ಎಲ್ಲ ಕಾರ್ಯಗಳು ನಡೀತಾ ಇದೆ. ತಂದೆನ ಮರ್ತೇ ಬಿಟ್ಟಿದ್ದೀವಿ, ಅವ್ರು ಇರಬೇಕು ಬರಬೇಕು ಅಂತ ಹೇಳಿ ಜ್ಞಾಪಕನೇ ಇಲ್ಲ. ಸಂಜೆ ಮದುವೆ ಅಂತ ಹೇಳಿದ್ರೆ ಬೆಳಗ್ಗೆ ಬಂದುಬಿಟ್ಟಿದೆ, ಬೆಳಗ್ಗೆ ಬಂದಿದ್ದಾರೆ ಆ ಊರಿಗೆ. ಅವರಿದ್ದಿದ್ದು ಹೊಸದುರ್ಗ, ನಾನಿದ್ದಿದ್ದು ಆಂಧ್ರದಲ್ಲಿ, ಕರ್ನಾಟಕದಲ್ಲಿದ್ದರು. ಬಂದು ಮ್ಯಾರೇಜ್ಗೆ ನಾನು ನೋಡಿದೆ, ಸಡನ್ನಾಗಿ ಮ್ಯಾರೇಜಿಗೆ ಬಂದರು. ಬಂದ್ಬಿಟ್ಟು ಬ್ಯೂಟಿ ಪಾರ್ಲರಿಗೆ ಕಾರ್ ಹೋಗಿ ಬಂತು, ಹೆಣ್ಣನ್ನು ಕರ್ಕೊಂಡು ಅವರಿಗೆ ಮುನ್ನೂರು ರೂಪಾಯಿ ಕೊಡು ಅಂತ ಹೇಳಿದೆ, ಅವ್ರು ಕೊಟ್ಟಿಲ್ಲ. ಪಕ್ಕದಾಗ ಅತ್ತೆ ಮಗ ಇದ್ದ, ಆವಾಗ ನನ್ನ ಹತ್ರ ಬೇರೆ ಎತ್ತು ಕೊಟ್ಬಿಟ್ಟು ಗ್ರ್ಯಾಂಡಾಗಿ ನಡೀತು. ಏನಕ್ಕೆ ಈ ವಿಷಯ ಹೇಳ್ತೀವಂದರೆ, ನಮ್ಮ ತಂದೆ ಇವಾಗ ಅವರು ದೇವರ ಮಹಿಮೆಯಲ್ಲಿ ಸೇರಿಕೊಂಡು ಹದಿಮೂರು ವರ್ಷ ಆಯಿತು, ಎರಡು ಸಾವಿರದ ಹನ್ನೆರಡರಲ್ಲಿ. ಯಾಕೆ ಅವ್ರನ್ನ ಕಿಂಚು ಬರ್ತಿ ಹೇಳ್ತಿಲ್ಲ, ರಕ್ಷಣೆ ಹೊಂದಿದ ಮೇಲೆ ತಂದೆ ಇದ್ದರೂ ಕೂಡ ಅವ್ರ ಕೈಯಲ್ಲಿ ಮದುವೆ ಮುಂದೆ ನಿಂತು ಮಾಡೋದನ್ನು ಬಿಟ್ಟು ದೇವರು ಮುಂದೆ ನಿಂತು ಮಾಡಿದ್ರು. ಈಗಲೂ ಕೂಡ ನನಗೆ ಮದುವೆ ಆದ ಆದ ಮೇಲೆ ಅವರು ಟೋಟಲಿ ಆರು ವರ್ಷ ಬದುಕಿದ್ದು ತನ್ನ ಪರಲೋಕ ರಾಜ್ಯಕ್ಕೆ ಹೋದರು, ದೇವರ ಮಹಿಮೆಯಲ್ಲಿ ಸೇರಿಕೊಂಡ್ರು. ಆದರೆ ಅವರು ಬದುಕಿದ್ದಾಗಲೇ ದೇವರು ನನ್ನನ್ನು ಸೇವೆ ಮಾಡ್ತಿರೋದ್ರಿಂದ ಘನಪಡಿಸಿ ಹೆಚ್ಚಿಸಿ ಮದುವೆ ಆದ ಇವಾಗ ಎರಡು ಗಂಡು ಮಕ್ಕಳು, ಸ ಸೆಕೆಂಡ್ ಇಯರ್ ಓದ್ತಾನೆ, ಒಬ್ಬರು ನೈನ್ತ್ ಓದ್ತಾನೆ. ಆದರೆ ದೇವರು ಅದ್ಭುತವಾಗಿ ಮದುವೆ ಮಾಡಿದ್ರು. ಇದು ನನ್ನ ಮದುವೆ ಅಂತ ಹೇಳ್ತಿಲ್ಲ, ಒಂದು ಉದಾಹರಣೆಯಾಗಿ ಹೇಳ್ತಾ ಇದ್ದೀನಿ, ನನಗೆ ಅಂತಲ್ಲ. ದೇವರಿಗೆ ಸ್ತೋತ್ರವಾಗಲಿ. ತಂದೆ ಮುಂದೆ ನಿಂತು ಮಾಡೋಕ್ಕಾಗ್ತಾ ಇತ್ತು. ತಂದೆ ಮುಂದೆ ನಿಂತು ಮಾಡಿದ್ರೆ ನಾನು ಅವ್ರ ಮೇಲೆ ಪ್ರೀತಿ, ವಿಶ್ವಾಸ, ನಂಬಿಕೆ, ಅವರ ಕರ್ತವ್ಯ ಮಾಡ್ತಿದ್ರು. ತಂದೆ ಇದ್ದಾಗ, ತಾಯಿ ಇಲ್ಲದೆ ಇದ್ದಾಗ ದೇವ್ರು ನಂಬ್ಕೊಂಡಿರೋದ್ರಿಂದ ತಂದೆ ಇದ್ದರೂ ಕೂಡ ದೇವರು ಮಾಡ್ದಂಗಾಯಿತು. ಅವರಿಗೆ ಒಂದು ತ್ರೀ ಹಂಡ್ರೆಡ್ ರುಪೀಸ್ ಕೊಡಿದ್ರೂ ಕೊಟ್ಟಿರಲಿಲ್ಲ. ಮದುವೆ ಆದಮೇಲೆ ಎಲ್ಲವನ್ನು ಸೆಟ್ಲ್ ಮಾಡಿ ಚೆನ್ನಾಗಿ ನಡೀತು. ಆ ದೇವರ ಸೇವಕರುಗಳು ಭಾಳ ಜನ ಬಂದಿದ್ದರು, ಮಹಿಮೆಯಾಗಿ ನಡೀತು. ಒಂದು ಆರುನೂರು ಜನ ಬಂದಿದ್ದರು. ಇಷ್ಟು ದೊಡ್ಡ ಅದ್ಭುತವಾಗಿ ಮೂವತ್ತೆಂಟು ವಿಲೇಜಲ್ಲಿ ಸೇವೆ ಮಾಡ್ತಿರೋದ್ರಿಂದ ದೇವರು ನಾಚಿಕೆ ಪಡಿಸಲಿಲ್ಲ. ಇವಾಗ ನಮ್ಮ ತಂದೆ ಇಲ್ಲದೆ ಹೋದರೂ ಆ ಪರಲೋಕದ ತಂದೆ ತಾಯಿ ಸ್ನೇಹಿತನಾಗಿ ಒಬ್ಬನೇ ಓಡಾಡಿ ಮಾಡೋದಕ್ಕೆ ಸಹಾಯ ಮಾಡಿದ್ರು. ದೊಡ್ಡ ದೊಡ್ಡವರೆಲ್ಲ ಬಂದರು. ಹಣಗಳು ಕೊರತೆಗಳಿಲ್ಲದಾಗಿ ಅದ್ಭುತವಾಗಿ ನಡೆಸಿದ್ರು. ಆ ಊಟಗಳೆಲ್ಲ ಮಿಗಿಲೋಯ್ತು, ಡೇಕ್ಸಿಗಳು, ಬಿರಿಯಾನಿಗಳೆಲ್ಲ. ದೇವರಿಗೆ ಸ್ತೋತ್ರವಾಗಲಿ. ಇದೇ ರೀತಿಯಲ್ಲಿ ಮನುಷ್ಯನನ್ನು ಆಧಾರ ಪಡೋದನ್ನು ಬಿಟ್ಟು ದೇವರನ್ನ ಆಧಾರಪಟ್ಟಾಗ ಯೋಸೇಫನಿಗೆ ರಾಜನಿಗೆ ಕನಸು ಕೊಟ್ಟು ಬಿಡುಗಡೆ ಮಾಡಿ ಸೆಕೆಂಡಾಗಿ ಇಟ್ಟಂಗೆ ನಾವು ಕೂಡ ಯಾವುದೋ ರೂಪದಲ್ಲಿ ಮನುಷ್ಯರು ಮಾಡಿಲ್ಲ, ತಂದೆ ತಾಯಿಗಳು ಮಾಡಿಲ್ಲ, ಅವರು ಮಾಡಿಲ್ಲ, ಇವರು ಸಹಾಯ ಮಾಡಿಲ್ಲ, ಯಾವುದೇ ವಿಷಯದಲ್ಲಿ ಮನುಷ್ಯರನ್ನ ಕೈ ಚಾಚೋದನ್ನು ಆಧಾರ ಪಡೋದನ್ನು ಬಿಟ್ಟು ಪ್ರತಿಯೊಂದು ವಿಷಯಕ್ಕೂ ದೇವ್ರನ್ನ ಆಧಾರಪಟ್ಟು ಜೀವಿಸೋದಕ್ಕೆ ನಮಗೆ ದೇವರು ಅಂಥ ಒಂದು ಹೃದಯವನ್ನು, ಅಂಥ ಒಂದು ಮನಸ್ಸನ್ನು, ಯೋಚನೆಯನ್ನು ಕೊಡಬೇಕಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಪ್ರಾರ್ಥನೆ. ಸ್ತುತಿಮದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆಯೇ, ಅಪ್ಪ, ಯೋಸೇಫನಾಗಿ ಪಾನಪಾತ್ರನ ಕನಸನ್ನು ಹೇಳಿ ಅವನು ಬಿಡುಗಡೆ ಮಾಡಬೇಕು ಅಂದ್ಕೊಂಡಿದ್ರಿ. ಆದರೆ ರಾಜನಿಗೆ, ಫರೋಹನಿಗೆ ಕನಸು ಕೊಟ್ಟು ಅವನು ಕರೆ ಕಳಿಸಿ ಆ ಕನಸಿನ ಅರ್ಥವನ್ನು ಹೇಳೋದಕ್ಕೆ ಯೋಸೇಫನಿಗೆ ಮಾತ್ರ ಒಂದು ಸ ಒಂದು ಅರ್ಥ ಹೇಳೋದಕ್ಕೆ ಒಂದು ವರಗಳನ್ನು ಕೊಟ್ಟು ಅದು ನೀನು ಮಾಡಿ ಅವನ್ನ ಪ್ರೈ ಪ್ರೈಮ್ ಮಿನಿಸ್ಟರ್ ಆಗಿ ಮಾಡಿಕೊಂಡ್ರಿ. ಅದೇ ರೀತಿಯಲ್ಲಿ ಮನುಷ್ಯರ ಹತ್ರ ಭುಜಬಲವೊಂದು ನಂಬುವನು ಶಾಪಗ್ರಸ್ತನ ಹೇಳಿದ ಪ್ರಕಾರವಾಗಿ ನಿನ್ನನ್ನು ಆಧಾರಪಟ್ಟು ನಿನ್ನ ಮೇಲೆ ನಂಬಿಕೆ ಇಟ್ಟು ನಿನ್ನನ್ನೇ ಹುಡುಕುವಂತೆ ಸಹಾಯ ಮಾಡಬೇಕಾಗಿ ಯೇಸು ನಾಮದಲ್ಲಿ ಬೇಡದಿದೆ ತಂದೆ, ಆಮೇನ್.